ಎಷ್ಟು ಫ್ರಾಡ್ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ ನನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕೂಡ ಹೋಗಿ ನ್ಯಾಯ ಕೇಳಕ್ ಹೋದಕ್ಕೆ ನಿನ್ ಮಗು ಏನ್ ಸತ್ತಿಲ್ವಲ್ಲ ಅಂತೆಲ್ಲ ಮಾತಾಡಿದ್ದಾರೆ. ನನ್ ಮಗುಗೆ ಏನು ಹೆಚ್ಚು ಏನ್ ನಿನ್ ಮಗಳಿಗೆ ಏನು ಆಗಿಲ್ವಲ್ಲ, ಏನಾರು ಆಗೋಗಿದ್ಯಾ ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ. ಆ ಮಗು ನೋವಲ್ಲಿದೆ ಅನ್ನೋ ಕರುಣೆ ಕನಿಕರನೇ ಇಲ್ಲ. ಎಷ್ಟು ಮಾತಾಡಿದ್ದಾರೆ ಅಂತಂದ್ರೆ ಈ ವಿಷಯ ಪೊಲೀಸ್ ಸ್ಟೇಷನ್ ವರ್ಗುನು ಹೋಗೋ ತರ ಆಗಿದೆ. ಸೀರಿಯಸ್ ಆಗಿ ನಿಜ ಆ ವಿಡಿಯೋ ಹಾಕ್ತೀನಿ ನೋಡಿ ಬೇಕಿದ್ರೆ ನೀವೇನೆ. ಎಷ್ಟು
ವಿಡಿಯೋ ಕಾಲ್ ಟ್ರೀಟ್ಮೆಂಟ್ ಮಾಡೋದಂತೆ ಸರ್. ಹಂಗಾರೆ ವಿಡಿಯೋ ಕಾಲ್
ಅಣ್ಣ, ವಿಡಿಯೋ ಕಾಲ್ ಅಲ್ಲ, ನನ್ನ ಮಗಳ ಮುಖ ಹೆಂಗಿದೆ ಅಂತಾನೆ ನೋಡಿಲ್ಲ ಅವನು. ವಿಡಿಯೋ ಕಾಲ್ ಅಲ್ಲ ಅಂತಲ್ಲ. ಯಾಕೆ ನನ್ಗೆ ಅದೆಲ್ಲ ಗೊತ್ತಿಲ್ಲ. ನನ್ಗೆ ಡಾಕ್ಟರ್ ಬರ್ಬೇಕು, ಈ ಜಾಗಕ್ಕೆ ಬರ್ಲೇಬೇಕು ಅವರು. ಬರ್ಲಿ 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 ಅವ್ರು. ಅಲ್ಲ, ನನ್ ಮಗ್ಳು ಒಂದ್ ನಿಮಿಷ ಸರ್ ಬಿಡಿ, ಏನ್ ಮಾಡ್
ಇವಳು ಇದಾಳಲ್ಲ, ಇವಳು ದೊಡ್ಡ ಫ್ರಾಡ್ ನನ್ ಮಗಳು ಇವಳು. ಇವಳಿಗೆ ನಿನ್ ಮಗುಗೆ ಏನ್ ಸತ್ತಿಲ್ವಲ್ಲ ಅಂತ ಮಾತಾಡ್ತಿದ್ದಾಳೆ. ಬೇವ ಎಂತೆಂತ ಕೆಟ್ಟದಾಗ್ ಮಾತಾಡ್ತಿದ್ದಾಳೆ ಅಂತಂದ್ರೆ ಮಗು ಏನ್ ಸತ್ತಿಲ್ವಲ್ಲ ಅನ್ನೋ ರೇಂಜಿಗೆಲ್ಲ ಮಾತಾಡ್ತಾ ಇದ್ದಾಳೆ. ಈ ಬೇವರ್ಸಿ ಮಾತಾಡ್ಬೋದಾ ಇವಳು?
ಇಲ್ಲ ಸರ್, ಈಗ ನಾನು ಸಮಾಧಾನ ಮಾತಾಡ್ತೀನಿ. ಏನ್ ಮಾತಾಡ್ತೀಯ ಮಾತಾಡ್ಕೊ ಅಂತಾರಲ್ಲ, ಏನೇ ಮಾತಾಡ್ಕೋಬೇಕು? ನೀನೇನೇ ಮಾಡ್ತೀಯ? ನೀನೇನೇ ಮಾಡ್ತೀಯ ನನ್ಗೆ? ಏನೇ ಮಾಡ್ತೀಯ ನೀನು? ಇಲ್ಲ, ಇದು ನೋಡ್ರಪ್ಪ, ಇದು fraud hospital, K V C hospital fraud hospital. ಏನ್ ಮಾಡ್ತೀಯ ಅಂತ ಕೇಳ್ತಿದಾರಲ್ಲ ನೀವುಗಳು. ಅಲ್ಲ, ಎರಡ್ ನನ್ ಮಗ್ಳು ಹಗ್ಲು ರಾತ್ರಿ ನೆಲ್ಲಾಡವಳೆ. ಸಾವಿರಾರು ರೂಪಾಯಿ ಮೆಡಿಸನ್ ತಂದಿದ್ದೀನಿ ನನ್ನ ಮಗಳಿಗೆ ನಾನು. ಸರ್, ಒಂದ್ ರೂಪಾಯಿ ಎರಡ್ ರೂಪಾಯಿ ಅಲ್ಲ, ನಾಲ್ಕೈದು ಸಾವಿರ ರೂಪಾಯಿ ಮೆಡಿಸನ್ ತಂದಿರೋದು. ನೋವು ಕಡಿಮೆ ಆಗಿಲ್ಲ, ಒಂದು ಚೂರು ಆಯಿಂಟ್ಮೆಂಟ್ ಹಚ್ಚಿಲ್ಲ ನನ್ನ ಮಗಳಿಗೆ. ಡಿಸ್ಟೆನ್ಸ್ ಹೋಗ್ಬೇಕಾದ್ರೆ ಮೂರು ಜನ ಡಾಕ್ಟರ್ ಬಿಲ್ ಹಾಕಿಸ್ಕೊಂಡವ್ರೆ, ಒಬ್ಬ ನನ್ನ ಮಕ್ಳು ಬಂದಿಲ್ಲ. ಯಾಕೆ ಕಟ್ಬೇಕು ನಾನು? ಯಾಕೆ ಕಟ್ಬೇಕು ನಾನು?
ಬಂದ್ ಹೇಳಿಲ್ಲ, ಯಾವನು ಬಂದ್ ಹೇಳಿಲ್ಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು.
ಈ
ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಪೆಷಲ್ ಆಗಿ ಒಂದು ಹಾಸ್ಪಿಟಲ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಈ KVC ಹಾಸ್ಪಿಟಲ್ ಮೈಸೂರಲ್ಲಿದೆ. ಮೈಸೂರಲ್ಲಿರೋ ಈ KVC ಹಾಸ್ಪಿಟಲ್ ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಅಲ್ಲಿರುವಂತ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡದೇ ಇದ್ರು ಕೂಡ ಡಾಕ್ಟರು ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಸುಳ್ಳು ರಿಪೋರ್ಟ್ ನ ಮಾಡಿ ದುಡ್ಡನ್ನ ವಸೂಲಿ ಮಾಡುವಂತ ಒಂದು ತಲೆ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಸಂಜೆ ಐದೂವರೆಗೆ ನನ್ನ ಮಗಳು ಮೇಲಿಂದ ಬಿದ್ದು ಏಟ್ ಮಾಡ್ಕೊಂಡಿದ್ದಾಳೆ ಅಂತ ಹಾಸ್ಪಿಟಲ್ ಅಲ್ಲಿ ಐದೂವರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದೀನಿ. ಸಂಜೆ ಐದೂವರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿರೋ ಮಗುನ ಆದ್ರೂ ನಾಳೆ ಹನ್ನೆರಡು ಗಂಟೆವರೆಗೂ ಕೂಡ ಯಾವ ಡಾಕ್ಟರ್ ಕೂಡ ಬಂದು ತಿರುಗಿ ನೋಡಿಲ್ಲ. ನರ್ಸ್ಗಳು ಕೇರ್ ಮಾಡಿದ್ದಾರೆ, ನರ್ಸ್ಗಳ ಬಗ್ಗೆ ನಾನು ಮಾತಾಡ್ತಿಲ್ಲ, ಡಾಕ್ಟರ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಆಮೇಲೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಕೂಡ ಮೂರ್ ತರದ ಡಾಕ್ಟರ್ ಬರ್ತಾರೆ. ಆ ಬೆಳಿಗ್ಗೆ ಬರೋ ಡಾಕ್ಟರ್ಗೆ ಬೇರೆ ಫೀಸು, ಮಧ್ಯಾಹ್ನ ಬರೋ ಡಾಕ್ಟರ್ಗೆ ಬೇರೆ ಫೀಸು, ಸಂಜೆ ಬರೋ ಡಾಕ್ಟರ್ಗೆ ಬೇರೆ ಫೀಸು. ಮೂರು ವಿಸಿಟ್ ಡಾಕ್ಟರ್ಸ್ಗೆ ಬೇರೆ ಬೇರೆ ಫೀಸ್ ಇರುತ್ತೆ. ಆಮೇಲೆ ಪ್ರತಿ ಒಂದು ಬಿಲ್ನ ಬೆಲೆ ಹ್ಯಾಂಡ್ ಗ್ಲೌಸ್ ಇಂದ ಹಿಡಿದು ಪ್ಲಾಸ್ಟರ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಫಾರ್ಮಸಿ ಬರೀತಾರೆ. ಅಷ್ಟು ದುಡ್ಡನ್ನ ವಸೂಲಿ ಮಾಡ್ತಾರೆ. ನನ್ನ ಮಗಳಿಗೆ ಯಾವ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಆದ್ರೆ ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಅಲ್ಲಿ ರಿಜಿಸ್ಟ್ರೇಷನ್ ಬುಕ್ ಅಲ್ಲಿ ಡಾಕ್ಟರು ನಾನು ಆ ಹುಡುಗಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತ ರೈಟಿಂಗ್ ಅಲ್ಲಿ ಬರ್ದು, ಆ ಹುಡುಗಿ ನನ್ನ ಹ್ಯಾಂಡ್ ಅವರಲ್ಲಿದೆ, ಅದ್ರದ್ದು ಅಮೌಂಟ್ ನನಗ್ ಬರ್ಬೇಕು ಅಂತ ಅಂದ್ಬಿಟ್ಟು ಬರ್ದು ಹೋಗಿದ್ದಾರೆ. ಅದ್ರದ್ದು ಫೋಟೋಸ್ ಎಲ್ಲ ಇದೆ, ನಾನು ಹಾಕ್ತೀನಿ ನೋಡಿ. ಈ KVC ಹಾಸ್ಪಿಟಲ್ ನ ಸ್ಪೆಷಾಲಿಟಿ, ಡಾಕ್ಟರು ಮುಟ್ದೇನೆ ಟ್ರೀಟ್ಮೆಂಟ್ ಕೊಡ್ದೇನೆ ದುಡ್ಡನ್ನ ತಗೊಂತಾರೆ. ಈ ವಿಷಯವಾಗಿ ದೊಡ್ಡ ಜಗಳ ಮಾಡಿ ಅಲ್ಲಿ ಬಂದಿದ್ದೀನಿ. ಕ್ಯಾಮ್ರಾ ತೆಗ್ಸಿ ಡಾಕ್ಟರ್ ಬಂದಿಲ್ಲ ಅಂತ ನಾ ಹೇಳಿದ್ರು ಕೂಡ ಅವರು ಕೇಳ್ತಾ ಇಲ್ಲ. ಕಾರಣ ಏನಂತಂದ್ರೆ ಅವರು ನೋಡೇ ಇಲ್ಲ. ಅಲ್ಲಿರೋ ಜನ ಎಲ್ಲ ಕೇಳ್ತಾ ಇದ್ರು ಕೂಡ ಆನ್ಸರ್ ಇಲ್ಲ. ಸಿಸಿಟಿವಿ ಫುಟೇಜ್ ನ ತೆಗೆದು ತೋರಿಸಿ ಅಂದ್ರೂ ತೋರಿಸ್ತಾ ಇಲ್ಲ. ದೊಡ್ಡ ಫ್ರಾಡ್ ಹಾಸ್ಪಿಟಲ್ ಅಂದ್ರೆ KVC ಹಾಸ್ಪಿಟಲ್ ಇದು. ಇಂಥ ದೊಡ್ಡ ಫ್ರಾಡ್ ಹಾಸ್ಪಿಟಲ್ ಅಂದ್ರೆ ಮುಟ್ಟದೇನೆ ದುಡ್ಡನ್ನ ವಸೂಲಿ ಮಾಡ್ತಾ ಇರೋಂತ ಹಾಸ್ಪಿಟಲ್ ಇದು. ಏಕೈಕ ನಂಬರ್ ಒನ್ ಹಾಸ್ಪಿಟಲ್. ಆ ಮಗುಗೆ ರಕ್ತ ಬಂದು ಅಷ್ಟೊಂದು ಒದ್ದಾಡ್ತಾ ಇದೆ ಅಂತ ಗೊತ್ತಾದ್ರೂ ಕೂಡ ಒಬ್ರು ಬಂದು ತಿರುಗ್ ನೋಡ್ಲಿಲ್ಲ. ನರ್ಸ್ಗಳು ಬಿಟ್ಟು ಒಬ್ರು ಡಾಕ್ಟರ್ ಬರ್ಲಿಲ್ಲ. ಇಂಥ ಹಾಸ್ಪಿಟಲ್ ಬಗ್ಗೆ ಏನ್ ಹೇಳ್ಬೇಕು ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಪ್ರೈವೇಟ್ ಹಾಸ್ಪಿಟಲ್ ನಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೋಗೋರ್ಗೆಲ್ಲ ಒಂದು ಮಾತು, ಅಲ್ಲಿ ಹೋಗೋಕ್ಕಿಂತ ಮುಂಚೆ ಯಾವ್ಯಾವ ರೂಲ್ಸ್ ಇದೆ, ಅಡ್ಮಿಷನ್ ಫೀಸ್ ಎಷ್ಟು, ಬೆಡ್ ಫೀಸ್ ಎಷ್ಟು, ವಾರ್ಡ್ ಫೀಸ್ ಎಷ್ಟು, ಪ್ರತಿಯೊಂದು ಮೆಡಿಸಿನ್ಗಳಿಗೆ ಫೀಸ್ ಎಷ್ಟು, ಇಲ್ಲ ನರ್ಸಿಂಗ್ ಏನಾದ್ರೂ ಅವ್ರಿಗೆ ಫೀಸ್ ಕೊಡ್ಬೇಕಾ, ಡಾಕ್ಟರ್ಗೆ ಸಪ್ರೇಟ್ ಫೀಸ್ ಕೊಡ್ಬೇಕಾ, ಪ್ರತಿಯೊಂದು ಎಲ್ ಯಾವ್ದಾದಕ್ಕೆ ಫೀಸ್ ಕೊಡ್ಬೇಕು ಅನ್ನೋದನ್ನ ದಯವಿಟ್ಟು ಮೊದಲು ತಿಳ್ಕೊಳ್ಳಿ. ಯಾಕಂದ್ರೆ ಅವ್ರು ಬರೀ ಇಷ್ಟು ಅಮೌಂಟು ಕಟ್ಲೇಬೇಕು ಅಂತ ಹೇಳ್ಬಿಡ್ತಾರೆ. ಕಟ್ಟಾದ್ಮೇಲೆ ಡಿಸ್ಚಾರ್ಜ್ ಟೈಮ್ಗೆ ಅದ್ರದ್ದು ಇಷ್ಟು ಅಮೌಂಟು, ಬೆಡ್ ಇಷ್ಟು ಅಮೌಂಟು, ಬೆಡ್ಶೀಟ್ ಇಷ್ಟು ಅಮೌಂಟು, ಊಟದ ಇಷ್ಟು ಅಮೌಂಟು ಅಂತ ಪ್ರತಿಯೊಂದರಲ್ಲೂ ಸುಲಿಗೆ ಮಾಡೋ ಹಾಸ್ಪಿಟಲ್ಗಳು ತುಂಬಾ ಇದಾವೆ. ಆದ್ರೆ ಈ KVC ಹಾಸ್ಪಿಟಲ್ ಡಾಕ್ಟರು ಮುಟ್ತಾ ಇದ್ರು.